ಇನ್ನು ಕೇರಳದ ಮುಂಡಕೈನಲ್ಲಿ ಮುಂದುವರೆದಿದೆ ಇನ್ನೂ ಕೂಡ ಶೋಧ ಕಾರ್ಯಾಚರಣೆ. N D R F ಮತ್ತು S D R F ಹಾಗೆ ಸೇನೆ ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಮುಂಡಕೈನಲ್ಲಿ ಈಗಾಗಲೇ ಕೊಚ್ಚಿ ಹೋಗಿರುವಂತಹ ಮೃತದೇಹಗಳಿಗಾಗಿ ಒಂದು ಕಡೆ ಶೋಧ ಕಾರ್ಯ ನಡೀತಾ ಇದೆ. ಕೆಲವೊಂದಷ್ಟು ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಂಡಿರುವಂತಹ ಸಾಧ್ಯತೆಗಳಿವೆ, ಹುದುಗಿ ಹೋಗಿರುವಂತಹ ಸಾಧ್ಯತೆಗಳಿವೆ. ರಕ್ಷಣಾ ಸಿಬ್ಬಂದಿ ಈಗ ಆ ಮೃತದೇಹಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅಥವಾ ಎಲ್ಲಾದರೂ ಅಟ್ಲೀಸ್ಟ್ ಕೆಲವೊಂದಷ್ಟು ಜನ ಏನಾದರೂ ಸಿಕ್ಕಾಕೊಂಡಿರ್ಬೋದಾ, ಅವ್ರನ್ನೇನಾದರೂ ರೆಸ್ಕ್ಯೂ ಮಾಡಬಹುದಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಕಾರ್ಯಾಚರಣೆ ನಮ್ಮ ನಡೀತಾ ಇದೆ. ನಮ್ಮ ಪ್ರತಿನಿಧಿ ದಿಲೀಪ್ ಸ್ಥಳದಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಕೇರಳದಲ್ಲಿ ದುರಂತ ನಡೆದಂಥ ಸ್ಥಳದಲ್ಲಿ ಈಗ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿರುವಂಥದ್ದು. ಕೇರಳದ S D R F ತಂಡ ಆಗಿರ್ಬೋದು, ಜೊತೆಗೆ N D R F ತಂಡ ಆಗಿರ್ಬೋದು, ಮತ್ತೆ ಮಿಲಿಟರಿ ಪಡೆಗಳು ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಈಗ ಸಾಕಷ್ಟು ಸಂಖ್ಯೆಯಲ್ಲಿ N D R F ಮತ್ತು S D R F ಮತ್ತು ಅಗ್ನಿಶಾಮಕ ಸ್ಥಳ ದಳದ ಸಿಬ್ಬಂದಿಗಳು ಕೂಡ ಈ ಒಂದು ಪ್ರದೇಶದಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು. ಅಂದ್ರೆ Mundakkai ಅನ್ನುವಂಥ ಸ್ಥಳದಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಮನೆಗಳು ಒಂದೇ ಸ್ಥಳದಲ್ಲಿ ಕೊಚ್ಚಿ ಹೋಗಿದೆ. ಅಲ್ಲಿ ಒಂದಷ್ಟು ಜನರು ಕೂಡ ಮೃತದೇಹ ಸಿಕ್ಕಿದೆ, ಮತ್ತಷ್ಟು ಜನರು ಸಾವನ್ನಪ್ಪಿರುವ ಶಂಕೆ ಕೂಡ ಇರುವಂಥದ್ದು. ಆ ಕಾರಣದಿಂದಾಗಿ ಮೃತದೇಹವನ್ನು ಹುಡುಕುವಂಥ ಕೆಲಸ ಮತ್ತೆ ಯಾರಾದರೂ ಬದುಕಿದ್ದಾರ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅಲ್ಲಿ ಹುಡುಕುವಂಥ ಕೆಲಸಕ್ಕೆ ಈಗ S D R F ಮತ್ತು N D R F ತಂಡದ ಸಿಬ್ಬಂದಿಗಳು ಮಾಡ್ತಾ ಇರುವಂಥದ್ದು. ಈಗಾಗಲೇ ಒಂದಷ್ಟು ಜನರು ಕೂಡ ಅಲ್ಲಿ ಹೋಗ್ತಾ ಇರುವಂಥ ದೃಶ್ಯವನ್ನು ತೋರಿಸ್ತಾನೆ. ಅದು ಮುಂಡಕಾಯಿಗೆ ಸಂಪರ್ಕ ಹೋಗುವಂಥ ರಸ್ತೆ ಆಗಿರುವಂಥದ್ದು. ಇದೇ ಒಂದು ರಸ್ತೆ ಆಗಿತ್ತು. ಈಗ ರಸ್ತೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಕೊಚ್ಚಿ ಹೋಗಿರೋ ಕಾರಣಕ್ಕೋಸ್ಕರ ರೋಪ್ ವೇ ಮೂಲಕ ಮತ್ತೊಂದು ಸ್ಥಳಕ್ಕೆ, ಅಂದ್ರೆ ಇಲ್ಲಿ ಸಾಕಷ್ಟು ರಭಸವಾಗಿ ನೀರು ಹರಿತಿರುವ ಕಾರಣಕ್ಕೋಸ್ಕರ ರೋಪ್ ವೇ ಮೂಲಕ ಮತ್ತೊಂದು ಸ್ಥಳಕ್ಕೆ ಹೋಗ್ಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಇನ್ನು ಮತ್ತೊಂದು ದೃಶ್ಯವನ್ನು ತೋರಿಸ್ತೇನೆ. ಅದೇ ಒಂದು ಸ್ಥಳದಲ್ಲಿ ಕೂಡ ಈಗ ಎಷ್ಟು ಮಟ್ಟಿಗೆ ನೀರು ಹರಿತಾ ಇದೆ ಮತ್ತೆ ಯಾವ ರೀತಿ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಿದ್ದಾರೆ ಅನ್ನುವಂಥ ದೃಶ್ಯದನ್ನ ಲೈವ್ ದೃಶ್ಯಗಳನ್ನ ನೋಡ್ಬೋದು. ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಮಳೆ ಆಗ್ತಿರುವ ಕಾರಣಕ್ಕೋಸ್ಕರ ಈ ರೀತಿಯಂತ ಸಾಕಷ್ಟು ಅನಾಹುತಗಳು ಮಡಿ ಆಗಿರುವಂಥದ್ದು. ಅದ್ರ ಜೊತೆಗೆ ಮನೆಗಳು ಕೂಡ ಕುಸಿತಿರುವಂಥದ್ದು. ಈ ಕಾರಣದಿಂದಾಗಿ N D R F ಮತ್ತು S D R F ಸಿಬ್ಬಂದಿಗಳು ಈಗ ಸಂಪೂರ್ಣವಾಗಿ ಹಲವರನ್ನ ರಕ್ಷಣೆ ಮಾಡುವಂಥ ಕೆಲಸದಲ್ಲಿ ಮುಂದಾಗಿರುವಂಥದ್ದು. ಈಗ ಸದ್ಯಕ್ಕೆ ನಾನು ಚೋರ್ಮಲೆ ಎನ್ನುವಂಥ ಸ್ಥಳದಲ್ಲಿ ಈ ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೀನಿ. ಈಗ ಚೋರ್ಮಲೆ ಎನ್ನುವಂಥದ್ದು ಈ ಒಂದು ಪ್ರದೇಶ, ಅಂದ್ರೆ ಈ ಒಂದು ಪ್ರದೇಶದಲ್ಲೂ ಕೂಡ ಈ ಸಾಕಷ್ಟು ಹಾನಿಗಳಾಗಿದೆ. ಈ ಒಂದು ಹಾನಿಯಾದಂಥ ಸ್ಥಳದಲ್ಲಿ ಒಂದಷ್ಟು ಜನರು ಇಲ್ಲೇ ಜೀವವನ್ನು ಬಿಟ್ಟಿದ್ದಾರೆ. ಒಂದಷ್ಟು ಜನರನ್ನ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ರು. ಅಂಥವ್ರನ್ನು ಕೂಡ ರಕ್ಷಣೆ ಮಾಡಿ ಈಗೆಲ್ಲರನ್ನು ಕೂಡ N D R F ಮತ್ತು S D R ಎಫ್ನವರು ರಕ್ಷಣೆ ಮಾಡುವಂಥ ಕೆಲಸದಲ್ಲಿ ತೊಡಗಿರುವಂಥದ್ದು. ಒಟ್ಟಾರೆಯಾಗಿ ಈಗ ರಕ್ಷಣೆ ಕಾರ್ಯ ಭರದಿಂದ ಸಾಗಿದೆ. ಒಂದಷ್ಟು ಜನರನ್ನ ರಕ್ಷಣೆ ಮಾಡುವಂಥ ಕೆಲಸ ಕೂಡ ಮುಂದಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಕೇರಳ.